ಇಂದಿನ ವಿಡಿಯೋದಲ್ಲಿ varamahalaxmi ಹಬ್ಬಕ್ಕೂ ಮುನ್ನ ಯಾವ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟ ಒಲಿಯುತ್ತದೆ, varamahalaxmi ಹಬ್ಬವು ತಪ್ಪಿ ಹೋದರೆ ಯಾವ ದಿನದಂದು ಆಚರಿಸಬೇಕು ಎಂದು ವಿವರವಾಗಿ ತಿಳಿಯೋಣ. ಆಷಾಢ ಮಾಸ ಮುಗಿದ ನಂತರ ಪ್ರಾರಂಭವಾಗುವ ಮಾಸವೇ ಶ್ರಾವಣ ಮಾಸ. ಶ್ರಾವಣ ಮಾಸ ಎಂದರೆ ಹಬ್ಬಗಳ ಮಾಸ. ಈ ಶ್ರಾವಣ ಮಾಸವು ಬರೀ ಹಬ್ಬಗಳ ಮಾಸವಲ್ಲ. ಈ ಮಾಸದಲ್ಲಿ ಅನೇಕ ಶುಭ ಕಾರ್ಯಗಳನ್ನು ಸಹ ಆಚರಿಸಲಾಗುತ್ತದೆ. ಶ್ರಾವಣ ಮಾಸವು ಅತ್ಯಂತ ಮಂಗಳಕರವಾದುದು. ಈ ಶ್ರಾವಣ ಮಾಸವು ಶಿವಪಾರ್ವತಿಯರಿಗೆ ಅರ್ಪಿತವಾದ ಮಾಸ. ಇಂತಹ ಶುಭ ಮಾಸದಲ್ಲಿ ಬರುವ varamahalaxmi ಹಬ್ಬವು ಅತ್ಯಂತ ಶ್ರೇಷ್ಠ ಹಾಗೂ ಮಂಗಳಕರವಾಗಿದೆ. ಹೆಸರೇ ಸೂಚಿಸುವಂತೆ ತಾಯಿ ವರಮಹಾಲಕ್ಷ್ಮಿಯು ಬೇಡಿದ ಭಕ್ತರಿಗೆ ವರಗಳನ್ನು ಕರುಣಿಸುತ್ತಾಳೆ. ಇಂತಹ ಮಹತ್ವಪೂರ್ಣವಾದ ಹಬ್ಬವು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಎಂಟನೇ ತಾರೀಕಿನಂದು ಬಂದಿದೆ. ಈ ಹಬ್ಬವನ್ನು ಯಾವುದೋ ಕಾರಣಗಳಿಂದ ಆಗಸ್ಟ್ ಎಂಟನೇ ತಾರೀಕಿನಂದು ಆಚರಿಸಲು ಸಾಧ್ಯವಾಗದೇ ಇರುವವರು ಆಗಸ್ಟ್ ಹದಿನೈದನೇ ತಾರೀಕಿನಂದು ಆಚರಿಸಬಹುದು. ಈ ಹಬ್ಬವು ಸುಮಂಗಲಿಯರು ಅತ್ಯಂತ ಸಂಭ್ರಮದಿಂದ ಆಚರಿಸುವ ಶ್ರೇಷ್ಠವಾದ ಹಬ್ಬವಾಗಿದೆ. ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ಅಷ್ಟಲಕ್ಷ್ಮಿಯರ ಆಶೀರ್ವಾದವು ಸಿಗುವುದರ ಜೊತೆಗೆ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಈ ದಿನದಂದು ತಾಯಿ ಲಕ್ಷ್ಮೀದೇವಿಯು ವರಗಳನ್ನು ಕರುಣಿಸುವ ವರಮಹಾಲಕ್ಷ್ಮಿ ಆಗಿರುತ್ತಾಳೆ. ಹಾಗಾಗಿ ಈ varamahalaxmi ಹಬ್ಬಕ್ಕೂ ಮುನ್ನ ಈ ಕೆಲವು ವಸ್ತುಗಳನ್ನು ತಂದರೆ ಮನೆಗೆ ಅದೃಷ್ಟದ ಆಗಮನವಾಗುತ್ತದೆ. ಅಂದರೆ ಲಕ್ಷ್ಮಿಯು ಸ್ವತಃ ತಾನೇ ಮನೆಯನ್ನು ಪ್ರವೇಶಿಸಿದಂತಾಗುತ್ತದೆ. ಅಂತಹ ಶುಭ ವಸ್ತುಗಳು ಯಾವುವು ಎಂದು ನೋಡೋಣ. ಈ ವ್ರತಕ್ಕೆ ಮೊದಲನೆಯದಾಗಿ ಲಕ್ಷ್ಮೀದೇವಿಗೆ ಪ್ರಿಯವಾದ ಕವಡೆಗಳು, ಗೋಮತಿ ಚಕ್ರಗಳು, ಕಮಲದ ಹೂವಿನ ಬೀಜಗಳು, ಶಂಖ, ಅರಿಶಿನ ಕುಂಕುಮ, ಗಾಜಿನ ಬಳೆಗಳನ್ನು ತರಬೇಕು. ನಂತರ ಬೆಳ್ಳಿಯ ಲಕ್ಷ್ಮೀ ನಾಣ್ಯ, ಲಕ್ಷ್ಮೀದೇವಿಯ ಪಾದಗಳು, ಲಕ್ಷ್ಮೀದೇವಿಯ ಮುಖವಾಡ, ತಾಮ್ರದ ಬಿಂದಿಗೆ, ಲಕ್ಷ್ಮೀದೇವಿಯ ಫೋಟೋ, ಲಕ್ಷ್ಮೀ ಶ್ರೀಚಕ್ರ, ಬೆಲ್ಲ, ಏಲಕ್ಕಿ, ಉಪ್ಪು, ಹುಣಸೆಹಣ್ಣು, ಗಾಜಿನ ಆಮೆ, ಒಣ ಖರ್ಜೂರ, ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಬದಾಮಿ, ಬೆಳ್ಳಿಯ ದೀಪಗಳು ಅಥವಾ ಮಣ್ಣಿನ ದೀಪಗಳನ್ನಾದರೂ ತನ್ನಿ. ಇವು ಕೂಡ ಮನೆಯ ಅದೃಷ್ಟವನ್ನು ಹೆಚ್ಚಿಸುತ್ತವೆ. ಇದಲ್ಲದೆ ಬಾಚಣಿಕೆ, ಪೊರಕೆ, ಕನ್ನಡಿ, ತುಪ್ಪ, ತುಳಸಿ ಗಿಡ, ಅಡಿಕೆ, ಸುಣ್ಣ, ಸುಗಂಧ ದ್ರವ್ಯಗಳು, ಸಾಂಬ್ರಾಣಿ, ತುಳಸಿ ಕಟ್ಟೆ, ಕರ್ಪೂರ, ಹೊಸ ಬಟ್ಟೆಗಳನ್ನು ಖರೀದಿಸಬಹುದು.
ಈಗ ತಿಳಿಸಿದ ವಸ್ತುಗಳಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಾಧ್ಯವಾದಷ್ಟು ವಸ್ತುಗಳನ್ನು ತರಬಹುದು. ಇದರಲ್ಲಿ ಭಕ್ತಿಯಿಂದ ಎರಡು ವಸ್ತುಗಳನ್ನು ತಂದರೂ ಸಹ ಲಕ್ಷ್ಮೀದೇವಿಯ ಅನುಗ್ರಹ ನಿಮಗೆ ಲಭಿಸುತ್ತದೆ. ಇನ್ನು ಆಗಸ್ಟ್ ಎಂಟನೇ ತಾರೀಕಿನಂದು ಲಕ್ಷ್ಮೀದೇವಿಗೆ ಪ್ರಿಯವಾದ ತಾವರೆ ಹೂಗಳು, ಕೆಂಪು ಗುಲಾಬಿ ಹೂಗಳು, ಹಣ್ಣುಗಳು, ವೀಳ್ಯದೆಲೆ, ತೆಂಗಿನಕಾಯಿ, ಬಾಳೆಕಂಬ, ಕಬ್ಬು ಮುಂತಾದವುಗಳನ್ನು ಮನೆಗೆ ತಂದರೆ ಬಹಳನೇ ಅದೃಷ್ಟ. ಇಂತಹ ಅದೃಷ್ಟವನ್ನು ಹೆಚ್ಚಿಸುವ ಹಬ್ಬವನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಆಚರಿಸಿ ವರಮಹಾಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ಹಾಗೂ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯ ಸಂಪತ್ತನ್ನು ಸ್ವಾಗತಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.